ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಯತೋ ಜನ್ಮಾದ್ಯಸ್ಯ ಶ್ರುತಿಸುನಯಮಾನೈಕವಿಷಯಾತ್ ಸ್ವತಂತ್ರಸ್ತಂತ್ರಜ್ಞೋ ಗುರುರಪಿ ಗುರೋರ್ಯಶ್ಚ ಜಗತಾಂ ವಿಮೂಢಾ ಯತ್ತತ್ವಂ ಪ್ರಕಟಮಿಹ ವೇತ್ತುಂ ಸುಮನಸೋ ಮುಕುಂದಂ ಧ್ಯಾಯಾಮ ವಹತ ಕುಹಕಂ ತಂ ಸ್ವಮಹಸಾ. ಸರ್ವವಿಘ್ನಃ ಪ್ರಶಮನಂ ಸರ್ವಸಿದ್ಧಿಕರಂ ಪರಂ ಸರ್ವಜೀವಪ್ರಣೇತಾರಂ ವಂದೇ ಜಯತಂ ಹರಿಂ ಕರೋತು ಮಮ ಕಲ್ಯಾಣಂ. ಹರಿರ್ಹಯಮುಖಾಭಿತಃ ಗುರುಶ್ಚ ಮಧ್ವನಾಮಾ ಮೇ ವರದೋಸ್ತು ನಿರಂತರಂ. ವಾಣಿತೆ ಕರವಣ್ಯಂಬ ಚರಣೋ ಹೃದಿ ಸರ್ವದಾ ಮದ್ವಾಕ್ಯಸರಣೀರ್ಭೂಯಾತ್ ಶ್ರೀಮದಾಚಾರ್ಯಭಾವಕ ಸಮಾಶ್ರಯೇದ್ ಗುರುಂ ಭಕ್ತ್ಯಾ ಮಹಾವಿಶ್ವಾಸಪೂರ್ವಕಂ ನಿಕ್ಷೇಪೇ ಸರ್ವಭಾರಾಂಶ್ಚ ಗುರೋ ಶ್ರೀಪಾದಪಂಕಜೇ. ಭವಿಷ್ಯತರ ಪುರಾಣದಲ್ಲಿ ಬಂದಿರುವಂತಹ ಕರ್ಮಗೀತಾ ಅಂತ ಹೇಳಿ ಪ್ರಖ್ಯಾತವಾಗಿರುವಂಥದ್ದು. Mahabharath ಒಂದು ಮಾತನ್ನ ಹೇಳುತ್ತೆ, ಅಸದ್ಭಿಹಿ ಕ್ರಿಯತೆ ಕರ್ಮ ರುರುದ್ಭಿಹಿ ಅಶ್ಚ ಅನುಭೂಯತೆ. ಕರ್ಮವನ್ನ ಮಾಡಬೇಕಾದ್ರೆ ಯಾವುದೇ ಕರ್ಮ ಆಗಿರ್ಬೋದು, ಒಳ್ಳೆಯ ಕರ್ಮ ಆಗಿರ್ಬೋದು, ಕೆಟ್ಟ ಕರ್ಮ ಆಗಿರ್ಬೋದು, ಯಾವ ಕರ್ಮ ಮಾಡಬೇಕಾದ್ರೂ ಬಹಳ ಎಚ್ಚರಿಕೆಯಿಂದ ಮಾಡಿ. ಕೆಟ್ಟ ಕರ್ಮವನ್ನಂತೂ ಮಾಡಲೇಬಾರದು. ಶುದ್ಧವಾಗಿ ಒಳ್ಳೆಯ ಕರ್ಮಗಳನ್ನ ಮಾತ್ರ ಮಾಡಬೇಕು. ಅದಕ್ಕೆ Mahabharath ಎಚ್ಚರಿಕೆಯನ್ನು ಕೊಡ್ತಾ ಇದೆ. ಹಸದ್ಭಿಹಿ ಕ್ರಿಯತೆ ಕರ್ಮ. ಕೆಟ್ಟ ಕೆಲಸ ಮಾಡಬೇಕಾದ್ರೆ ಬಹಳ ಉತ್ಸಾಹದಿಂದ, ಸಂತೋಷದಿಂದ, ಬಹಳ ಮನಸ್ಸಿಗೆ ಆನಂದದಿಂದ ಮಾಡ್ತಾನೆ ಮನುಷ್ಯ. ಕೆಟ್ಟ ಕೆಲಸ ಮಾಡಬೇಕಾದ್ರೆ, ಇನ್ನೊಬ್ಬರಿಗೆ ಬೈಬೇಕಾದ್ರೆ, ಇನ್ನೊಬ್ಬರನ್ನ ಅವಹೇಳನ ಮಾಡಬೇಕಾದ್ರೆ, ಅವಮಾನ ಮಾಡಬೇಕಾದ್ರೆ, ದೇವರು, ದೊಡ್ಡವರು, ಜ್ಞಾನಿಗಳ ನಿಂದೆಯನ್ನ ಮಾಡಬೇಕಾದ್ರೆ ಬಹಳ ಆನಂದ ಪಡ್ತಾನೆ. ಮತ್ತೆ ಕೇಳಲಿಕ್ಕೆ ಇಷ್ಟಪಡ್ತಾನೆ. ಏನಂದಿ ಸರಿಯಾಗಿ ಹೇಳು, ಇನ್ನೂ ಸ್ವಲ್ಪ ಗೊತ್ತಾಗ್ಲಿಲ್ಲ ಅಂತಾನೆ. ಬಹಳ ಕಷ್ಟ ಖುಷಿ ಪಡ್ತಾನೆ, ಸಂತೋಷ ಪಡ್ತಾನೆ. ಇನ್ನೊಬ್ಬರಿಗೆ ಏನೋ ಒಂದು ಪ್ರಶ್ನೆಯನ್ನ ಕೇಳೋದು, ಅವರಿಗೆ ಹೇಳಲಿಕ್ಕೆ ಬರಲಿಲ್ಲ ಅಂದ್ರೆ ಅವರಿಗೆ ಅವಮರ್ಯಾದೆಯನ್ನ ಮಾಡೋದು, ತಾನದನ್ನ ಹೇಳಿ ಸಮರ್ಥನೆ ಮಾಡಿಕೊಳ್ಳುವಂಥದ್ದು, ಹೀಗೆಲ್ಲ ಮನುಷ್ಯ ಮಾಡ್ತಾನೆ. ಉದಾಹರಣೆಗೆ ಹೇಳಿರುವಂಥದ್ದು, ಹೀಗೆ ಕರ್ಮ ಮಾಡಬೇಕಾದ್ರೆ, ಕೆಟ್ಟ ಕರ್ಮ ಮಾಡಬೇಕಾದ್ರೆ ಬಹಳ ಸಂತೋಷದಿಂದ ಮಾಡ್ತಾನೆ. ಆದರೆ ರುರುದ್ಭಿಹಿ ಅಷ್ಟ ಅನುಭೂಯತೆ, ಯಾವಾಗ ಅದರ ಫಲ ಬರ್ಲಿಕ್ಕೆ ಪ್ರಾರಂಭ ಆಗುತ್ತೋ ಅಳತಾ ಅನುಭವಿಸ್ತಾನೆ. ಹಾಗಾಗಿ ಅರ್ಜುನ ಪ್ರಶ್ನೆಯನ್ನ ಮಾಡ್ತಾ ಇದ್ದಾನೆ, ಕೃಷ್ಣ ಪರಮಾತ್ಮ ಉತ್ತರವನ್ನ ಕೊಡ್ತಾನೆ. ನಾನಾ ವಿಧವಾದ ಕರ್ಮಗಳನ್ನ ಮಾಡ್ತೀವಿ ನಾವು, ಆ ಕರ್ಮಕ್ಕೇನು ಫಲ?
ಸೂಕ್ಷ್ಮವಾದ ಮುಖ್ಯವಾದ ಪ್ರಶ್ನೆಗಳಿಗೆ ಮಾತ್ರ ಭಗವಂತ ಉತ್ತರವನ್ನು ಕೊಡ್ತಾ ಇದ್ದಾನೆ. ಇಲ್ಲಿ ಒಂದೊಂದು ಕರ್ಮಗಳಿಗೆ ಒಂದೊಂದು ಫಲ ಇದೆ. ನಾವು ಮಾಡಬೇಕಾದ್ರೆ ಎಚ್ಚರಿಕೆಯಿಂದ ಕರ್ಮವನ್ನ ತಿಳಿದು ಜ್ಞಾನಪೂರ್ವಕವಾಗಿ ಕರ್ಮವನ್ನ ಮಾಡಿ. ಈ ಕರ್ಮಗೀತಾದ ಮೂಲ ಉದ್ದೇಶ ಯಾವುದೇ ಕರ್ಮ ಮಾಡಿದ್ರೂ ನಾಹಂಕರ್ತ ಹರಿಕರ್ತ ಅನ್ನುವಂತಹ ಜ್ಞಾನಪೂರ್ವಕವಾದ ಕರ್ಮವನ್ನ ಮಾಡೋದು ಅತ್ಯಂತ ಅವಶ್ಯಕ. ಇಲ್ಲಿ ಮೊದಲು ಪ್ರಶ್ನೆ ಕೇಳ್ತಾನೆ ಅರ್ಜುನ. ನಾವು ಎಷ್ಟೋ ಜನನ್ನ ಇವತ್ತು ಲೋಕದಲ್ಲಿ ನೋಡ್ತಾ ಇದ್ದೇವೆ, ಕಣ್ಣೇ ಕಾಣಿಸೋದಿಲ್ಲ, ಜಾತಿ ಹುಟ್ಟಿನಿಂದಲೇ ಕಣ್ಣು ಕಾಣಿಸೋದಿಲ್ಲ. ಯಾಕೆ ಹಂಗಾಗ್ತಾರವರು? ಆಮೇಲೆ ಎಷ್ಟೋ ಜನ ಬಡತನದಲ್ಲಿ ಒದ್ದಾಡ್ತಾ ಇದ್ದಾರೆ. ದರಿದ್ರತ ಕೇನ ಪಾಪೇನ ಚ ಅಂಧಸ್ಯಾತ್ ಕಸ್ಮಾತ್ ಪಾಪ ದರಿದ್ರತ, ಭಾರೀ ಬಡತನ, ಹಿಂಗೆಲ್ಲ ಯಾಕಾಗತ್ತೆ? ಆಮೇಲೆ ಯಾವ ರೋಗ, ಈ ಕುಷ್ಠರೋಗ ಅಂತ ಇದೆ, ಭಾರಿ ಪ್ರಖ್ಯಾತವಾಗಿರುವಂಥದ್ದು. ಕಸ್ಮಾತ್ ಪಾಪ ಭವೇತ್ ಕುಷ್ಠಿ ಕಥಯಸ್ವ ಜನಾರ್ದನ. ಒಂದೊಂದೊಂದೊಂದೇ ಪ್ರಶ್ನೆ ಕೇಳ್ತಾ ಹೋಗ್ತಾನೆ ಭಗವಂತ, ಅದಕ್ಕೆ ಉತ್ತರವನ್ನು ನೀಡ್ತಾ ಇದ್ದಾನೆ. ನೋಡಪ್ಪ, ಹುಟ್ಟಿನಿಂದ ಕುರುಡಾಗ್ಲಿಕ್ಕೆ ಏನು ಪಾಪ ಅಂತ ಕೇಳ್ತಾ ಇದ್ದೀಯಲ್ಲ, ಎಲ್ಲದಕ್ಕೂ ಅವನು ಮಾಡುವಂತಹ ಪಾಪಕರ್ಮದ ಫಲವಾಗಿ ಅಥವಾ ಪುಣ್ಯಕರ್ಮದ ಫಲವಾಗಿ, ಪುಣ್ಯದಿಂದ ಒಳ್ಳೆಯದನ್ನ ಪಡಿತಾನೆ, ಪಾಪದಿಂದ ಕೆಟ್ಟದನ್ನ ಪಡಿತಾನೆ. ಮೊದಲು ಅಂಧ ಕಣ್ಣು ಇಲ್ದೇ ಇರುವಂತಹ ವ್ಯಕ್ತಿ ಯಾಕಾಗ್ತಾನೆ? ಅದಕ್ಕೆ ಹೇಳ್ತಾರೆ, ಪರದಾರ ರಥಾಶ್ಚ ಅಂಧಃ, ಬೇರೆ ಸ್ತ್ರೀಯರ ಮೇಲೆ ಕಣ್ಣನ್ನ ಯಾರಿಡ್ತಾನೋ, ಬೇರೆಯವರ ಮನೆಯ ಹೆಣ್ಣು ಮಕ್ಕಳನ್ನ ಯಾರು ನೋಡ್ತಾನೋ ಕೆಟ್ಟ ದೃಷ್ಟಿಯಿಂದ, ಶೀಲವಂತನಾಗಿ ಯಾರು ಇರೋದಿಲ್ಲೋ ಅವನು ಹುಟ್ಟಿನಿಂದ ಕುರುಡನಾಗ್ತಾನೆ. ಇನ್ನು ಪರದ್ರವ್ಯ, ಬೇರೆಯವರ ಹಣವನ್ನ ಯಾರು ಕದೀತಾನೋ ತೆಗೆದುಕೊಳ್ತಾನೋ ಹೇಳದೆ ಕೇಳದೆ, ಅವನು ದರಿದ್ರತ, ಬಡವನಾಗಿ ಹುಟ್ಟುತ್ತಾನೆ. ಇನ್ನು ಬೇರೆಯವರ ಹತ್ಯೆಯನ್ನ ಯಾರು ಮಾಡ್ತಾನೋ, ಹಿಂಸೆಯನ್ನ ಮಾಡ್ತಾನೋ, ಪರಘಾತ, ಅವನು ಕುಷ್ಠರೋಗದಿಂದ ಒದ್ದಾಡ್ತಾನವಾ. ಇನ್ನು ಎರಡನೇ ಪ್ರಶ್ನೆ ಅರ್ಜುನ ಕೇಳುವಂಥದ್ದು, ಕೆಲವರು ಬಂಗಾರದಿಂದ ಕೂಡಿರ್ತಾರೆ, ಭಾರೀ ಬಂಗಾರದಿಂದ ಕೂಡಿರುವಂಥವ್ರು ಶ್ರೀಮಂತರಾಗಿರ್ತಾರೆ. ಆನೆ ಮತ್ತು ಕುದುರೆ ಇವೆಲ್ಲ ಪೂರ್ಣವಾಗಿ ಸೌಖ್ಯವನ್ನ ಪಡೀತಾರೆ. ಆನೆ ಕುದುರೆ ಅಂದ್ರೆ ಅರ್ಥ ಬಹಳ ಶ್ರೀಮಂತಿಕೆ ಅವರಲ್ಲಿದೆ ಅಂತ. ಈ ಪುಣ್ಯ ಬರ್ಲಿಕ್ಕೆ ಕಾರಣ ಏನು? ಕೇನವೈ ಕಸ್ಮಾತ್ ಪುಣ್ಯಾತ್, ಯಾವ ಪುಣ್ಯದ ಬಲದಿಂದ ಅವರಿಗೆ ಇಷ್ಟೆಲ್ಲ ಬರ್ತಾ ಇದೆ ಸುಖ? ಅದಕ್ಕೆ ಭಗವಂತ ಹೇಳ್ತಾನೆ, ಹೇಮದೋ ಹೇಮ ಲಭತೆ, ಬಂಗಾರವನ್ನ ಹಿಂದಿನ ಜನ್ಮದಲ್ಲಿ ದಾನ ಮಾಡಿದ್ರೆ ಅವನಿಗೆ ಬಂಗಾರ ಸಿಗುತ್ತೆ ಈ ಜನ್ಮದಲ್ಲಿ. ಭೂದಾನಾತ್ ಗಜವಾಜಿನೋ, ಭೂಮಿಯನ್ನ ದಾನ ಯಾರು ಮಾಡ್ತಾರೋ ಅವರಿಗೆ ಒಳ್ಳೆಯ ಆನೆಯ ಸಂಪತ್ತು, ಆನೆ ಮೇಲೆ ಓಡಾಡುವಂತಹ ಯೋಗ, ಗಜ ಸಂಪತ್ತು ಎಲ್ಲವನ್ನ ಭಗವಂತ ಕೊಡ್ತಾನೆ. ಇನ್ನು ಭಾರೀ ಸುಖ ಇರ್ತದೆ ಕೆಲವರಿಗೆ, ಅನ್ನದಾನ ಸುಖ ಪ್ರಾಪ್ತಿ. ಅದಕ್ಕೆ ನೋಡಿ ಎಲ್ಲಾ ಕರ್ಮಗಳಲ್ಲಿ ವಿವಾಹ, ಉಪನಯನ, ಗೃಹ ಪ್ರವೇಶ, ನಾಮಕರಣ, ಯಾವುದೇ ಕರ್ಮ ಮಾಡಿದ್ರು ಹೋಮ ಹವನಾದಿಗಳಾಗಿರ್ಬೋದು, ಶಾಂತಿಗಳಾಗಿರ್ಬೋದು, ಅನ್ನದಾನ ಮಾಡಿ ಅಂತಾರೆ. ಕಾರಣ ಏನು ಅಂದ್ರೆ ನಮಗೆ ಭವಿಷ್ಯೋತ್ತರ ಪುರಾಣ ಹೇಳುತ್ತೆ, Mahabharathದಲ್ಲಂತೂ ಬಹಳ ವಿಸ್ತಾರವಾಗಿ ಹೇಳ್ತಾರೆ, ಅನ್ನದಾನ ಸುಖ ಪ್ರಾಪ್ತಿ, ಒಳ್ಳೆಯ ಸುಖ ಅವನಿಗೆ ದೊರೀಬೇಕು ಅಂದ್ರೆ ಅನ್ನದಾನವನ್ನ ಮಾಡಬೇಕಪ್ಪ. ಇನ್ನು ಯಾವ ಪಾಪದಿಂದ ನರಕದಲ್ಲಿ ಬೀಳ್ತಾನೆ, ಆಮೇಲೆ ಎಷ್ಟೋ ಜನಕ್ಕೆ ಗಂಡು ಸಂತಾನ ಇರೋದಿಲ್ಲ, ಯಾಕೆ ಹಂಗಾಗತ್ತೆ? ಆಮೇಲೆ ಕಸ್ಮಾತ್ ಪಾಪಾತ್ ಭವೇ ಛಂಡಃ, ನಪುಂಸಕನಾಗ್ತಾನೆ ಪುರುಷ, ಹಂಗಾಗ್ಲಿಕ್ಕೆ ಕಾರಣ ಏನು ಅಂತ ಕೇಳಿದಾಗ ಭಗವಂತ ಉತ್ತರವನ್ನು ನೀಡ್ತಾ ಇದ್ದಾನೆ. ಕನ್ಯೆಯನ್ನ ವಿಕ್ರಯ ಯಾರು ಮಾಡ್ತಾರಲ್ಲ, ವ್ಯಾಪಾರ ವ್ಯವಹಾರಕ್ಕಿಡ್ತಾರೋ ಕನ್ಯೆಯನ್ನ, ಅವರು ನರಕದಲ್ಲಿ ಬೀಳ್ತಾರಪ್ಪ. ಇನ್ನು ಬ್ರಹ್ಮದ್ವೇಷವನ್ನ ಮಾಡುವಂಥವನು, ಜ್ಞಾನಿಗಳ ದ್ವೇಷವನ್ನ ಮಾಡುವಂಥವನು, ಅವನು ಅಪುತ್ರನಾಗ್ತಾನೆ. ಇನ್ನು ಮಾನಭಂಗವನ್ನ ಮಾಡುವಂತಹ ವ್ಯಕ್ತಿ ಭವೇತ್ ಷಂಡಃ, ನಪುಂಸಕನಾಗಿ ಹುಟ್ಟುತ್ತಾನೆ. ಅದಕ್ಕೆ ಆ ಎಲ್ಲ ಪಾಪಗಳನ್ನ ಮಾಡಬಾರದು, ಕೆಟ್ಟ ಕರ್ಮ ಅಂತ ಅನಿಸ್ಕೊಂಡ್ರುವಂಥದ್ದು ಅದನ್ನು ಮಾಡಬಾರದು ಅನ್ನೋದು ಆ ಕರ್ಮಗೀತಾದ ಅಭಿಪ್ರಾಯ, ಕೃಷ್ಣನ ಅಭಿಪ್ರಾಯ ಅದು ಶಾಸ್ತ್ರದಲ್ಲಿ ಬಂದಿರುವಂಥದ್ದು. ಇನ್ನು ಎಷ್ಟೋ ಜನ ಮಕ್ಕಳನ್ನ ನಾವು ನೋಡ್ತೀವಿ ಲೋಕದಲ್ಲಿ, ಬಹಳ ಬುದ್ಧಿವಂತರಾಗಿರ್ತಾರೆ, ಒಳ್ಳೆಯ ಬುದ್ಧಿವಂತಿಕೆ, ಜ್ಞಾನ, ಶೀಘ್ರಗ್ರಾಹಿಯಾಗಿರ್ತಾರೆ, ಚೆನ್ನಾಗಿ ಮಾತಾಡ್ತಾರೆ. ಅಂತಹ ಮಕ್ಕಳು ಹುಟ್ಲಿಕ್ಕೆ ಏನು ಮಾಡಿರ್ಬೇಕು ಪುಣ್ಯ. ಇನ್ನು ಒಳ್ಳೆಯ ಮಗ ಹುಟ್ಟಬೇಕು. ಬರೇ ಮಕ್ಕಳು ಅಂದ್ರೆ ಅದು ಹೆಣ್ಣು ಆಗಿರ್ಬೋದು, ಗಂಡು ಆಗಿರ್ಬೋದು, ಆದ್ರೆ ಬರೇ ಮಕ್ಕಳಲ್ಲ, ಗಂಡು ಮಕ್ಕಳು ಹುಟ್ಟಬೇಕಪ್ಪ. ಜೊತೆಗೆ ಒಳ್ಳೆಯ ಹೆಂಡತಿ ಸಿಗಬೇಕು. ಕೇನ ಪುಣ್ಯೇನ ಸದ್ಭಾರ್ಯ ಕಥಯಸ್ವ ಜನಾರ್ದನ. ಕೃಷ್ಣ ಪರಮಾತ್ಮನನ್ನ ಕೇಳ್ತಾ ಇದ್ದಾನೆ ಅರ್ಜುನ ನಮ್ಮ ಪರವಾಗಿ. ಹಾಗಾಗಿ ಭಗವಂತ ಉತ್ತರವನ್ನ ಕೊಡ್ತಾನೆ, ಮೃಷ್ಟಾನ್ನಶ್ಚತುರಃ ಪುತ್ರೋ, ಚತುರನಾಗಿರುವಂತಹ ಪುತ್ರ ನಿಮಗೆ ಲಭಿಸ್ಬೇಕು ಅಂದ್ರೆ ಒಳ್ಳೆಯ ಮೃಷ್ಟಾನ್ನ ಭೋಜನವನ್ನು ಮಾಡಿಸಿ ಜ್ಞಾನಿಗಳಿಗೆ. ಗೋದಾನದಿಂದ ಒಳ್ಳೆಯ ಸತ್ಪುತ್ರ ಪ್ರಾಪ್ತಿ. ಇನ್ನು ಶಯ್ಯಾದಾನಾಶ್ಚ ಸದ್ಭಾರ್ಯ, ಹಾಸಿಗೆಯನ್ನ ದಾನ ಮಾಡೋದ್ರಿಂದ, ಜೋಡಿ ಹಾಸಿಗೆಯನ್ನ ಜ್ಞಾನಿಗಳಿಗೆ ಕರೆದು ಆ ಶಯ್ಯಾದಾನವನ್ನು ಮಾಡೋದ್ರಿಂದ ಒಳ್ಳೆಯ ಹೆಂಡತಿ ಸೌಖ್ಯ ದೊರೆಯಲಿಕ್ಕೆ ಸಾಧ್ಯ. ಇನ್ನು ಚಿಕ್ಕ ವಯಸ್ಸಿನಲ್ಲೇ ಹೆಂಡತಿಯನ್ನ ಕಳೆದುಕೊಳ್ತಾರೆ ಕೆಲವರು. ಯಾಕೆ ಹಂಗಾಗತ್ತೆ? ಚಿಕ್ಕ ವಯಸ್ಸಿನಲ್ಲೇ ಮಗ ಹುಟ್ಟಿರ್ತಾನೆ, ಚಿಕ್ಕ ವಯಸ್ಸಿನಲ್ಲೇ ಹೋಗಿಬಿಡ್ತಾನೆ. ಹಂಗಾಗ್ಲಿಕ್ಕೆ ಕಾರಣ ಏನು? ಆಮೇಲೆ ರೋಗದಿಂದ ಒದ್ದಾಡ್ತಾರೆ ಕೆಲವರು, ಬಹಳ ಸಣ್ಣ ವಯಸ್ಸಿನಲ್ಲೇ ನಾನಾ ವಿಧವಾದ ರೋಗಗಳು.
ಯಾವುದು ಅಂತ ನಾನು ಹೇಳೋದಿಲ್ಲ, ಬಹಳ ವಿಸ್ತಾರ ಮಾಡಿ. ರೋಗದಿಂದ ಒದ್ದಾಡ್ತಾರೆ. ಯಾಕೆ ಹಿಂಗಾಗತ್ತೆ ಅಂತ ಕೇಳಿದ್ರೆ ಅದಕ್ಕೆ ಭಗವಂತ ಹೇಳ್ತಾನೆ, ಋಣಪಾಪಾತ್ ಮೃತಾ ಭಾರ್ಯ. ದೇವಋಣ, ಋಷಿ ಋಣ, ಪಿತೃಋಣ ಅಂತ ಮುಖ್ಯವಾದ ಮೂರು ಋಣಗಳು. ಆ ಮೂರು ಋಣಗಳಿಂದ ಯಾರು ಬಿಡುಗಡೆ ಹೊಂದೋದಿಲ್ಲೋ ಅವರಿಗೆ ಈ ರೀತಿಯಾಗಿರುವಂತಹ ತೊಂದರೆ ಆಗ್ತದೆ. ಅದಕ್ಕೆ ದೇವಋಣ, ಋಷಿ ಋಣ, ಪಿತೃಋಣ. ದೇವಋಣ ದೇವರ ಪೂಜೆಯನ್ನ ಮಾಡೋದ್ರಿಂದ ನಮಗೆ ಪರಿಹಾರ ಆಗುವಂಥದ್ದು, ದೇವತೆಗಳ ಉಪಾಸನೆಯನ್ನ ಮಾಡೋದ್ರಿಂದ, ಹೋಮ ಹವನಾದಿಗಳನ್ನ ಮಾಡೋದ್ರಿಂದ, ಋಷಿ ಋಣ ತರ್ಪಣವನ್ನ ಕೊಡೋದ್ರಿಂದ ಋಷಿಗಳಿಗೆ, ಇನ್ನು ಪಿತೃಋಣ ಒಳ್ಳೆಯ ಸಂತಾನವನ್ನ ಪಡೆಯೋದ್ರಿಂದ ನಾವು ಮುಕ್ತರಾಗ್ಲಿಕ್ಕೆ ಸಾಧ್ಯ. ಅದನ್ನ ಯಾರು ಮಾಡೋದಿಲ್ಲೋ ಅವರಿಗೆ ಈ ರೀತಿ ತೊಂದರೆ ಆಗತ್ತೆ. ಇನ್ನು ಬ್ರಹ್ಮಸ್ವಾತ್ ಪುತ್ರನಾಶನಂ, ಬ್ರಾಹ್ಮಣರ ವಸ್ತುಗಳನ್ನ, ಪದಾರ್ಥಗಳನ್ನ, ಜ್ಞಾನಿಗಳ ಪದಾರ್ಥವನ್ನ ಹರಣ ಮಾಡುವಂಥದ್ದು, ಹೇಳದೆ ಕೇಳದೆ ತಗೊಳ್ಳುವಂಥದ್ದು, ಕಳತನ ಮಾಡುವಂಥದ್ದು, ಇವೆಲ್ಲವೂ ಪುತ್ರನಾಶ ಆಗ್ಲಿಕ್ಕೆ ಸಾಧ್ಯ. ಇನ್ನು ರೋಗ ಬರ್ಲಿಕ್ಕೆ ಕಾರಣ ಏನು? ದೇವನಿಂದ ಕೃತ ರೋಗಿ. ಯಾರು ದೇವರ ನಿಂದೆಯನ್ನ ಮಾಡ್ತಾರೋ, ದೊಡ್ಡವರ ನಿಂದೆಯನ್ನು ಮಾಡ್ತಾರೋ ಅವರಿಗೆ ರೋಗಾದಿಗಳು ಬರ್ತಾವಪ್ಪ, ಎಚ್ಚರ ಅಂತಾರೆ. ಇನ್ನೂ ಒಂದು ಹೇಳ್ತಾರೆ, ಕೇನೈವ ಲಭತೆ ತೀರ್ಥಂ. ಯಾರಿಗೆ ತೀರ್ಥದ ಸ್ನಾನದ ಮಹಿತ್ಮೆ ಅವ್ರಿಗೆ ಗೊತ್ತಾಗತ್ತೆ. ಇನ್ನು ಮಕ್ಕಳು ಮೊಮ್ಮಕ್ಕಳನ್ನ ಯಾರು ನೋಡ್ತಾರೆ ಜೀವನದಲ್ಲಿ, ಮತ್ತು ಒಳ್ಳೆಯ ಸ್ಫುರದ್ರೂಪ ಕೆಲವರು ಇರ್ತಾರೆ, ನೋಡಿದ್ರೆ ಮಾತಾಡಿಸ್ಬೇಕು ಅನ್ನೋಂಗಿರ್ತಾರೆ, ಒಳ್ಳೆಯ ರೂಪ ಅವರಿಗೆ ಬರ್ಲಿಕ್ಕೆ ಹೇಗೆ ಸಾಧ್ಯ? ಅದಕ್ಕೆ ಭಗವಂತ ಹೇಳ್ತಾನೆ, ಗುಪ್ತದಾನ. ದಾನ ಕೊಡುವಂತ ಸಂದರ್ಭದಲ್ಲಿ ಹೇಳ್ಕೊಳ್ಬಾರ್ದು, ಗುಪ್ತವಾಗಿ ದಾನವನ್ನ ಮಾಡಬೇಕು. ಅದರಿಂದ ತೀರ್ಥಂ ತೀರ್ಥಂ ಧನದಹ, ತೀರ್ಥ ಪ್ರಾಪ್ತಿಯಾಗತ್ತೆ, ಶುದ್ಧತೆ ಅವರ ದೊರೆಯುತ್ತೆ. ಇನ್ನು ಧನದಹ, ದಕ್ಷಿಣೆಯನ್ನ ಕೊಡೋದ್ರಿಂದ ಯಥೇಚ್ಛವಾಗಿ, ಅದರಿಂದ ವಿತ್ತ ಶಾಠ್ಯ ಮಾಡಬಾರದು. ಕರ್ಮವನ್ನ ಮಾಡಿದಾಗ ಧನವನ್ನ ಕೊಡೋದ್ರಿಂದ ಪುತ್ರ ಪೌತ್ರಕಾನ್, ಮಕ್ಕಳು ಮೊಮ್ಮಕ್ಕಳನ್ನ ಅವ್ರು ನೋಡ್ತಾರೆ. ಇನ್ನು ತೀರ್ಥ ಸ್ನಾನವನ್ನ ಮಾಡೋದ್ರಿಂದ ನಾನಾ ವಿಧವಾದ ತೀರ್ಥಗಳಿದೆ. ಸ್ವಾಮಿ ಪುಷ್ಕರಣಿಯಿಂದ ಪ್ರಾರಂಭ ಮಾಡಿಕೊಂಡು ಗಂಗಾ ನದಿವರೆಗೂ ಎಲ್ಲ ತೀರ್ಥಗಳಲ್ಲಿ ಸ್ನಾನವನ್ನ ಯಾರು ಮಾಡುತ್ತಾರೋ ಅವರಿಗೆ ಭವೇ ದ್ರೂಪಿ ಶೃಣುತ್ವಂ ಪಾಂಡುನಂದನ ಅಂತಹ ಒಳ್ಳೆಯ ಸೌಂದರ್ಯ ಅವರಿಗೆ ಬರುತ್ತೆ. ಇನ್ನು ಕೊನೆ ಮಾತು ಹೇಳ್ಬಿಡ್ತಾರೆ, ಕಸ್ಮಾತ್ ಪಾಪಾತ್ ಭವೇದ್ ವಂಧ್ಯ. ಮಕ್ಕಳಿಲ್ದಂಗ ಆಗ್ತಾರೆ ಕೆಲವರು, ಯಾಕೆ ಹಂಗಾಗ್ತಾರೆ? ಆಮೇಲೆ ಕೇನವೈ ಬಾಲ ವೈಧವ್ಯಂ, ಬಾಲ ವೈಧವ್ಯ ಯಾಕೆ ಬರುತ್ತೆ ಅದನ್ನು ಹೇಳ್ಬಿಡು ಭಗವಂತ. ಕೊನೆಗೊಂದು ಭಗವಂತ ಉತ್ತರವನ್ನು ಕೊಡ್ತಾ ಇದ್ದಾನೆ, ಪಂಕ್ತಿ ಭೇದ. ಯಾರು ಪಂಕ್ತಿ ಭೇದವನ್ನ ಮಾಡ್ತಾರೋ ಅವರಿಗೆ ಈ ವಂಧ್ಯತ್ವ ಬರ್ತದೆ ಅಂತ. ಅದಕ್ಕೆ ಬಹಳ ಎಚ್ಚರಿಕೆಯಿಂದಿರಬೇಕು, ಎಲ್ಲರಿಗೂ ಯಥೇಚ್ಛವಾಗಿ ಭೋಜನವನ್ನ ಮಾಡಿಸಬೇಕು ಅಂತ ಹೇಳ್ತಾರೆ. ಇನ್ನು ಪರಸಂಗರತ ನಾರಿ, ಗಂಡನನ್ನ ಬಿಟ್ಟು ಬೇರೆಯವರ ಸಹವಾಸವನ್ನ ಮಾಡೋದ್ರಿಂದ ಪತಿಹೀನಳಾಗಿ ಬಿಡ್ತಾಳೆ, ಅದಕ್ಕೆ ಎಚ್ಚರ ಅಂತ ಆ ಭಗವಂತ ಉತ್ತರವನ್ನು ಕೊಡ್ತಾ ಇದ್ದಾನೆ. ಕೊನೆಗೊಂದು ಮಾತು ಹೇಳ್ತಾನೆ ಭಗವಂತ, ಕರ್ಮಗೀತಾಂ ಪಠೇ ನಿತ್ಯಂ ಶುಚಿಶಾಂತೋ ಜಿತೇಂದ್ರಿಯ. ಈ ಕರ್ಮಗೀತಾವನ್ನು ನಿತ್ಯದಲ್ಲಿ ಯಾರು ಶುಚಿಯಾಗಿ ಶಾಂತವಾಗಿ ಪಠಣ ಪಾರಾಯಣವನ್ನು ಮಾಡ್ತಾರೋ ಅವರಿಗೆ ಸರ್ವಾರಿಷ್ಟ ನಿವೃತ್ತಿಯರ್ಥಂ, ಎಲ್ಲ ಅರಿಷ್ಟ ಪರಿಹಾರ ಆಗಿ ಸರ್ವಮಂಗಲದಾಯಕಂ, ಒಳ್ಳೆಯ ಸೌಖ್ಯ ಮಂಗಲ ಅವರಿಗೆ ದೊರೀತಾ ಇದೆ. ಸಾಯಂ ಪ್ರಾತಸ್ತು ಪಠತಾಂ, ಸಾಯಂಕಾಲ ಮತ್ತು ಬೆಳಿಗ್ಗೆ ಯಾರು ಇದನ್ನ ಹೇಳ್ತಾರೋ ಸಾಯುಜ್ಯಂ ಮೋಕ್ಷಮಾಪ್ನುಯಾತ್, ಭಗವಂತ ಸಾಯುಜ್ಯವನ್ನೇ ಕೊಡ್ತಾ ಇದ್ದಾನೆ. ಅಂತಹ ಪರಮ ಪವಿತ್ರವಾಗಿರುವಂಥದ್ದು ಕರ್ಮಗೀತಾ. ಒಳ್ಳೆಯ ಕರ್ಮಗಳನ್ನ ಯಾವಾಗ್ಲೂ ಮಾಡ್ತಾ ಇರಬೇಕು, ಕೆಟ್ಟ ಕರ್ಮವನ್ನ ಬಿಡಬೇಕು. ಮಾಡುವಂತಹ ಕರ್ಮದಲ್ಲಿ ಅನುಸಂಧಾನ ಪೂರ್ವಕವಾಗಿ ಜ್ಞಾನಪೂರ್ವಕವಾಗಿ ಮಾಡಬೇಕು. ನಾನು ಈ ಕರ್ಮವನ್ನ ಮಾಡ್ತಾ ಇಲ್ಲ, ಭಗವಂತನ ಅನುಗ್ರಹದಿಂದ ಮಾಡ್ತಾ ಇದ್ದೇನೆ. ನಾಹಂಕರ್ತ ಹರಿಕರ್ತ ತತ್ಪೂಜಾ ಕರ್ಮಚಾಕಿಲಂ ಅನ್ನುವಂತಹ ಅನುಸಂಧಾನದಿಂದ ಮಾಡಿದ್ದೇ ಆದ್ರೆ ಭಗವಂತನ ವಿಶೇಷವಾದ ಅನುಗ್ರಹ ಆಗ್ಲಿಕ್ಕೆ ಸಾಧ್ಯ.